ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನಿನ್ನೆ ಮತ್ತು ಮೊನ್ನೆ ವ್ಲಾಗ್ ಆಗಿರುತ್ತೆ. ಮೊನ್ನೆ ಹಾಸನಿಗೆ ಹೋಗಿದ್ದೆ. ಸ್ವಲ್ಪ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ. ಅದು ತುಂಬ ದಿನ ಆಗಿತ್ತು, ಅವ್ರು ಕೊಟ್ಟಿರಲಿಲ್ಲ. ಸೊ ಫ್ರೆಂಡು ಬರ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಹೋದೆ ಹಾಸನಿಗೆ. ಹೋಗಿ ಅಲ್ಲಿ ಇವಾಗ ಎನ್ ಆರ್ ಸರ್ಕಲ್ ಅಂದರೆ ಸ್ವಲ್ಪ ದೂರನೇ ನಿಲ್ಲಿಸ್ತಾರೆ, ಅಲ್ಲಿಂದ ಸ್ವಲ್ಪ ನಡಿಬೇಕಾಗುತ್ತೆ. ನಡ್ಕೊಂಡು ಹೋಗ್ಬೇಕಾದ್ರೆ ನನ್ನ ಫೇವ್ರೇಟ್ ಹಣ್ಣು ಕಾಣಿಸ್ತು. ಅರಸೀಕೆರೆಯಿಂದ ತಂದಿದ್ದೆ, ಬಟ್ ಅದು ಎಷ್ಟು ತಿಂದರೂ ನನಗೆ, ನಮ್ಮ ಮನೇಲೂ ಎಲ್ಲರೂ ತಿಂತಾರೆ, ಅದು ಎಷ್ಟು ತಿಂದರೂ ಸಮಾಧಾನನೇ ಆಗಲ್ಲ. ನೋಡೋಣ ಅಂತ ಹೋದೆ. ಈ ಹೋದ ತಕ್ಷಣ ತಗೊಂಡ್ರೆ ಬ್ಯಾಗ್ ಸ್ವಲ್ಪ ಲಗೇಜ್ ಆಗುತ್ತೆ ಅಂತೇಳಿ ನೋಡಿ ಇದೇ ಹಣ್ಣು, <laughs> ನೇರಳೆ ಹಣ್ಣು. ಆಮೇಲೆ ಅಲ್ಲಿಂದ ಹೋಗಿ ಫ್ರೆಂಡೆಲ್ಲ ಮೀಟ್ ಮಾಡ್ಕೊಂಡು ಟೈಲರ್ ಶಾಪಿಗೆಲ್ಲ ಹೋಗಿ ಅಲ್ಲಿ ನಮ್ಮ ಕಾಲೇಜ್ ಹತ್ರ ಯಾವಾಗಲೂ ಈ ಅಣ್ಣನ ಹತ್ರನೇ ನಾವು ಮಸಾಲೆ ಪುರಿ ತಿನ್ನೋದು. ಅಲ್ಲಿಂದ ತಿನ್ಕೊಂಡು ಒಂದು ರೌಂಡ್ ನಮ್ಮ ಕಾಲೇಜ್ ರೋಡಲ್ಲಿ ಯಾವ್ಯಾವ ಸ್ಯಾರಿ ಹಾಕಿದ್ದಾರೆ, ಇಷ್ಟ ಆದರೆ ತಗೊಳ್ಳೋಣ ಹೆಂಗೆ ಅಂತೇಳಿ ಒಂದು ರೌಂಡ್ ಸುತ್ತಾಡಿದ್ವಿ. ಅಷ್ಟೊತ್ತಿಗಾಗಲೇ ನಮ್ಮ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಆಗಿತ್ತು. ತಗೊಂಡು ಬಂದು ಸುತ್ತಾಡಿ ಇನ್ನೂ ಸ್ವಲ್ಪ ಹಿಂಗೆ ಚಿಕ್ಕ ಪುಟ್ಟದೇನೇನೋ ತಗೊಳ್ಳೋದಿತ್ತು, ಅದು ತಗೊಂಡು ಒಂದು ಸ್ವಲ್ಪ ಮೇಕಪ್ ಐಟಮ್ ಬೇಕಿತ್ತು ಅಂದರು ಫ್ರೆಂಡ್ ಅಂತೇಳಿ ಕೃಷ್ಣ ಕಾಂಪ್ಲೆಕ್ಸಲ್ಲಿರೋ ಅಂಗಡಿಗೆ ಹೋದ್ವಿ. ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಅಮ್ಮಂಗೆ ತೋರಿಸ್ತಾ ಇದ್ದೆ, ಯಾವ್ಯಾವ ಸೀರೆ ಬ್ಲೌಸ್ ಯಾವ್ಯಾವ ಥರ ಸ್ಟಿಚ್ ಮಾಡಿಸಿದ್ದೀನಿ, ಸೀರೆಗಳು ಯಾವ್ದ್ಯಾವುದು ಎಲ್ಲದನ್ನು ತೋರಿಸ್ತಾ ಇದ್ದೆ. ಇದಕ್ಕೆ ಹಿಂಗೆ ಹೊಲ್ಸಿದ್ಯಾ ಹಿಂಗೆ ಹೊಲ್ಸಿದ್ಯಾ ಅಂತ ಕೇಳ್ತಾ ಇದ್ರು ಎಲ್ಲದನ್ನು. ಒಂದೆರಡು ಫ್ಯಾನ್ಸಿ ಸ್ಯಾರಿ ತಗೊಂಡಿದ್ದೆ, ಒನ್ ತೌಸಂಡ್ ಅನಿಸುತ್ತೆ, ಆ ಫ್ಯಾನ್ಸಿ ಸ್ಯಾರಿ ತಗೊಂಡಿದ್ದೆ. ಇದೇನೆ ಸ್ಯಾರಿಗಳು. ಅದಾದಮೇಲೆ ಮಾರನೇ ದಿನ ರವೆ ಉಂಡೆ ಮಾಡೋಣ ಅಂತೇಳಿ, ತುಂಬ ದಿನ ಆಗಿತ್ತು ನನ್ನ ಮಗನಿಗೆ ಸ್ನ್ಯಾಕ್ಸಿಗೆ ಹಾಕೋಕ್ಕೆ, ಮಾಡೋಣ ಮಾಡೋಣ ಅಂದ್ಕೊಂಡು ಮಾಡೋಕ್ಕೆ ಟೈಮೇ ಆಗಿರಲಿಲ್ಲ. ಫಸ್ಟಿಗೆ ದ್ರಾಕ್ಷಿನ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೆ ನಾನು. ರವೆ ಉಂಡೆಗೆ ಹಾಕಲ್ಲ, ಗೋಡಂಬಿ ಹಾಕಲ್ಲ, ಸೊ ಬರೀ ದ್ರಾಕ್ಷಿನೇ, ಆಮೇಲೆ ಉಪ್ಪಿಟ್ಟಿನ ರವೆ, ಅದಕ್ಕೆ ಸ್ವಲ್ಪ ಆಯಿಲು, ಒಂದು ಮೂರು ಸ್ಪೂನ್ ತುಪ್ಪ ಹಾಕಿ ನೀಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಅದನ್ನು ಹುರಿಯೋಣ ಅಂತ ಹುರ್ಕೋತಾ ಇದ್ದೆ. ಅದಾದಮೇಲೆ ಅದಕ್ಕೆ ತುರಿದಿಟ್ಕೊಂಡಿರೋ ಕೊಬ್ಬರಿ ಮತ್ತು ಸಕ್ಕರೆ ಎಲ್ಲದನ್ನು ಹಾಕಿ ನೀಟಾಗಿ ಸಕ್ಕರೆ ಎಲ್ಲ ಕಳ್ ಕರಗೋ ತನಕ ಹುರಿಕೋಬೇಕು. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ Sambrama herbal hair oil YouTube Sambrama herbal hair oil book ಮಾಡ್ಕೊಂಡಿಲ್ಲ ಅವರೆಲ್ಲ ಬುಕ್ ಮಾಡ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿದರೆ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಆಮೇಲೆ ರವೆ ಉಂಡೆಗೆ ಒಂದು ಅರ್ಧ ಲೋಟ ಹಾಲು ಹಾಕಿದರೆ ಅದಕ್ಕೆ ಇನ್ನೇನು ನೀರೇನು ಹಾಕೋದೇ ಬೇಡ, ಕಟ್ಟುವಾಗ ಅಷ್ಟು ನೀಟಾಗಿ ಬರುತ್ತೆ. ಹಾಲೆಲ್ಲ ಹಾಕಿದ ಮೇಲೆ ಈ ಥರ ಸ್ವಲ್ಪ ಉಂಡೆ ಕಟ್ಟೋ ಥರ ಆಗುತ್ತಲ್ಲ, ಅಲ್ಲಿವರೆಗೂ ಹುರ್ಕೋಬೇಕು. ಹುರ್ಕೊಂಡು ಅದು ಎಲ್ಲ ಲೋ ಫ್ಲೇಮಲ್ಲೇ ಹುರಿಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಅದು ಹಂಗೆ ತಿನ್ನೋಕೆ ಚೆನ್ನಾಗಿರುತ್ತೆ, ಬಟ್ ಅದು ಉಂಡೆ ಕಟ್ಟು ಉಂಡೆ ಕಟ್ಟಿದರೆ ಟೇಸ್ಟ್ ಚೆನ್ನಾಗಿರಲ್ಲ. ಆಮೇಲೆ ಅದೆಲ್ಲ ಹುರ್ಕೊಂಡಾದಮೇಲೆ ಅಮ್ಮನಿಗೆ ಕೊಟ್ಟೆ ಉಂಡೆ ಕಟ್ಟಿ ಅಂತ. ಅವರು ಉಂಡೆ ಕಟ್ಕೊಡ್ತೀನಿ ಅಂತೇಳಿ ಎಲ್ಲದನ್ನು ನೀಟಾಗಿ ಉರಿ ಸ್ವಲ್ಪ ಅಂತ ಹೇಳಿದ್ರು. ಆಮೇಲೆ ಅವ್ರ ಕೈಗೆ ಕೊಟ್ಟೆ, ಈ ಥರ ಉಂಡೆ ಕಟ್ಕೊಡ್ತಿದ್ರು. ಈ ಥರ ಉಂಡೆ ಕಟ್ಟಾದಮೇಲೆ ಮಿಕ್ಸಿಗೆ ಕೊಬ್ಬರಿನ ಹಾಕ್ಬಿಟ್ಟು ನೀಟಾಗಿ ಒಂದು ಸ್ವಲ್ಪ ಪೌಡ್ರ ಒಂದು ಪೌಡ್ರು ಹಾಕೋದ್ಬಾರ್ದು, ಕೊಬ್ಬರಿನೂ ಇರಬಾರ್ದು, ಆ ಥರ ಮಾಡಿಟ್ಕೊಂಡಿದ್ದೆ. ಅದರೊಳಗಡೆಗೆ ರವೆ ಉಂಡೆನ ಹಾಕ್ಬಿಟ್ಟು ಹಿಂಗೆ ಸ್ಕ್ರಾಲ್ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ಅದಕ್ಕೆ ನಾನು ಆ ಥರ ಎಲ್ಲ ಮಾಡಿ ಮಾಡಿ ಪ್ಲೇಟಿಗೆ ಜೋಡಿಸ್ತಾಯಿದ್ದೆ. ನನ್ನ ಮಗನಿಗೆ ಸ್ನ್ಯಾಕ್ಸಿಗೆ ಹಾಕೋಕ್ಕೇ ಮನೆಯಲ್ಲೇ ಎಲ್ಲದನ್ನು ಮಾಡೋದಾಗುತ್ತೆ. ಚಕ್ಲಿ, ರವೆ ಉಂಡೆ. ಅವನು ಫ್ರೂಟ್ಸ್ ಏನು ಹಾಕಿದ್ರು ತಿನ್ನಲ್ಲ. ಸೊ ಅದಕ್ಕೆ ಆಚೆದೇನು ಹಾಕೋದು ಬೇಡ ಅಂತ ಮನೆಯಲ್ಲೇ ರೆಡಿ ಮಾಡಿಡ್ತಾಯಿದ್ದೆ. ಸೊ ನೋಡಿ ಇವಾಗ ರವೆ ಉಂಡೆ ಎಲ್ಲ ರೆಡಿ ಆಯಿತು. ತುಂಬ ಈಸಿ ಮಾಡೋದು. ಮಕ್ಕಳಿಗೆ ಔಟ್ಸೈಡ್ ಫುಡ್ ಕೊಡೋಕ್ಕಿಂತ ಮನೆಯಲ್ಲೇ ಮಾಡಿ ಸ್ನ್ಯಾಕ್ಸ್ನ ಇಟ್ಕೊಡಿ. ಇದು ನನ್ನ ಇವತ್ತಿನ ವ್ಲಾಗ್ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.